ಸಹಕಾರವಿದ್ದರೆ ಸಹಕಾರ ಸಂಘಗಳ ಅಭಿವೃದ್ಧಿ, ಅಧ್ಯಕ್ಷರಾದ ಚನ್ನಬಸವರಾಜು ಸ್ಪಷ್ಟನೆ. ಟೌನ್ ಸೊಸೈಟಿಯ ಸಿಬ್ಬಂದಿ ಲೋಕೇಶ್ ನಿವೃತ್ತಿಯಾದ ಕಾರಣ ಅವರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದಲ್ಲಿರುವ ಟೌನ್ ಕೋಆಪರೇಟಿವ್ ಸೊಸೈಟಿ 103ನೇ 2023-24ನೇ ಸಾಲಿನ ವಾರ್ಷಿಕ ಸರ್ವ ಸದಸ್ಯರ ಸಭೆ ಹಾಗೂ ಪ್ರತಿಭಾ ಪುರಸ್ಕಾರವನ್ನು ಜಯದೇವ ಭವನದಲ್ಲಿ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಟೌನ್ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷರಾದ ಚನ್ನಬಸವರಾಜು ಮತ್ತು ಉಪಾಧ್ಯಕ್ಷರು, ಸದಸ್ಯರು ಎಲ್ಲರೂ ಸೇರಿ ದೀಪ ಬೆಳಗುವುದರ ಮೂಲಕ ಚಾಲನೆ ನೀಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಟೌನ್ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷರಾದ ಚನ್ನಬಸವರಾಜು, ನಗರದಲ್ಲಿ ಶತಮಾನ ಕಂಡ ಸೊಸೈಟಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾದ ನಮ್ಮ ಸೊಸೈಟಿಯ ಸಂಘದ ಆರ್ಥಿಕ ಚಟುವಟಿಕೆಗಳಿಂದಾಗಿ ಲಕ್ಷಾಂತರ ರೂಪಾಯಿ ಲಾಭಾಂಶ ಹೊಂದಿದೆ. ಸಂಘದ ಸರ್ವ ಸದಸ್ಯರಿಗೆ ಲಾಭಾಂಶ ವಿಲೇವಾರಿ ಮಾಡುತ್ತಿದೆ. ಮುಂಬರುವ ದಿನಗಳಲ್ಲಿ ಸಂಘದ ಕಾರ್ಯಚಟುವಟಿಕೆ ಚುರುಕುಗೊಳಿಸಿ ಅಭಿವೃದ್ಧಿಗೊಳಿಸಲಾಗುತ್ತಿದೆ ಮತ್ತು ತಾಲೂಕು ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಭಾಳ ಅಭೂತಪೂರ್ವವಾಗಿ ನಮ್ಮ ಎಲ್ಲ ಷೇರುದಾರರುಗಳು ಸ್ಪಂದಿಸಿ ಭಾಳ ಯಶಸ್ವಿಯಾಗಿ ನಡೆಸ್ಕೊಟ್ರು. ಇದು ಶತಮಾನ ಕಂಡಂಥ ಸೊಸೈಟಿ. 103ನೇ ವಾರ್ಷಿಕ ಸಾಮಾನ್ಯ ಸಭೆ ಇವತ್ತು ನಡೀತು. ಇದರಲ್ಲಿ ಸರಿಸುಮಾರು 62 ಜನ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರಗಳನ್ನು ಹಮ್ಮಿಕೊಂಡಿದ್ದು ಮತ್ತು ಹಿರಿಯ ನಾಗರಿಕರಿಗೆ ಇವರು ಪ್ರತಿಯೊಬ್ಬರು ಎಲ್ಲ ಸ್ಪಂದಿಸಿ ಮಾಡಿ ಭಾಳ ಚೆನ್ನಾಗಿ ಇದು ಮಾಡಿದ್ದಾರೆ. ಸಂಸ್ಥೆ ದಿನದಿಂದ ದಿನಕ್ಕೆ ಹೆಚ್ಚಿನ ಲಾಭಾಂಶ ತೊಗೊಂಡು ಭಾಳ ಚೆನ್ನಾಗಿ ನಡೀತಾ ಇದೆ. ಈ ಸಲ ನಾವು ಷೇರು ಡಿವಿಡೆಂಟು ಪ್ರತಿಯೊಬ್ಬರಿಗೂ ಈ 20% ಡಿಕ್ಲೇರ್ ಮಾಡಿದ್ದೀವಿ ಸರ್.
ಏನೆಲ್ಲ ರೂಪುರೇಷೆಗಳಾಯ್ತು ಸರ್?
ಸರ್, ಇದು ಪ್ರತಿಯೊಂದೂ ಷೇರುದಾರರುಗಳು ಎಲ್ಲ ಸ್ಪಂದಿಸಿದ್ದಾರೆ, ಬಂದಿದ್ದಾರೆ, ಎಲ್ಲ ಬಂದು ಅಟೆಂಡ್ ಮಾಡಿ ಪ್ರತಿಯೊಬ್ಬರೂ ಸೈನ್ಗಳು ಹಾಕಿ ಮಾಡಿ ಅವರವರ ಇದಕ್ಕೆ ನಮ್ಮಲ್ಲಿ ಠೇವಣಿಗಳು ಇಟ್ಟಿದ್ದಾರೆ, ಡೆಪಾಸಿಟ್ ಮಾಡಿದ್ದಾರೆ, ಬಾಡಿಗೆ ಬರ್ತಾಯಿದೆ ಮತ್ತು ಈ ಸ್ಟ್ಯಾಂಪಿಂಗ್ ಕಮಿಷನ್ ಇದೆ. ಈ ಥರ ಎಲ್ಲ ನಮ್ಮ ತಂಡದಿಂದ ನಮ್ಮಲ್ಲಿ ಈಗಿನ ಏನು ಆಡಳಿತ ಮಂಡಳಿ ಇದೆ, ನಮ್ಮೆಲ್ಲ ನಿರ್ದೇಶಕರುಗಳು ಮತ್ತು ಅಧ್ಯಕ್ಷ ಉಪಾಧ್ಯಕ್ಷರುಗಳು ಒಳಗೊಂಡ ಆಡಳಿತ ಮಂಡಳಿ ಭಾಳ ಅಭೂತಪೂರ್ವವಾಗಿ ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ, ಭಾಳ ಚೆನ್ನಾಗಿ ನಡೀತಾ ಇದೆ. ನಮ್ಮದು ಶತಮಾನೋತ್ಸವ ಕಂಡ ಸಂಸ್ಥೆ ಆಗಿರೋದ್ರಿಂದ ನೆಕ್ಸ್ಟು ನಾವು ಮುಂದಿನ ವರ್ಷದಲ್ಲಿ ಶತಮಾನೋತ್ಸವ ಕಾರ್ಯಕ್ರಮ ಮಾಡಬೇಕು, ನೂತನ ಬಹುಮಹಡಿ ಕಟ್ಟಡ ಕಟ್ಟಬೇಕು ಅನ್ನೋದು ನಮ್ಮ ಆಸೆ ಇದೆ.
ಯಾವ ವಿಷಯದ ಮೇಲೆ?
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.